ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಈ ದಿನವೂ ಬಹಳ ಮುಖ್ಯವಾದ ವಿಷಯವನ್ನು ನೋಡಲಿದ್ದೇವೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಅಮೆರಿಕಾದ ಪರಿಸ್ಥಿತಿ. ಒಂದು ಶಕ್ತಿಶಾಲಿ ರಾಷ್ಟ್ರ ನಮ್ಮ ಕಣ್ಮುಂದೆ ಬೀಳುತ್ತಾ ಇದೆ. ಹೇಗೆ ಬೀಳುತ್ತಾ ಇದೆ ಎಂಬುದಾಗಿ ನೋಡುವುದಾದರೆ, ಕಳೆದ ಕೆಲವು ದಿನಗಳಲ್ಲಿ ಮಾತ್ರವೇ $5 ಟ್ರಿಲಿಯನ್ ಆರ್ಥಿಕವಾಗಿ ಕುಸಿತ ಕಂಡಿದೆ. ಅಷ್ಟು ಮಾತ್ರವಲ್ಲದೆ ಒಂದೊಂದು ದಿನವೂ ಲಕ್ಷ ಕೋಟಿಗಟ್ಟಲೆ ಕುಸಿತ ಕಾಣುತ್ತಿದೆ. ಈಗ ಬಹಳ ಮೋಸಕರವಾದ ಪರಿಸ್ಥಿತಿಯನ್ನು ಅಮೆರಿಕ ಸಂಧಿಸುತ್ತಾ ಬರುತ್ತಿದೆ. ಇದಕ್ಕೆ ಕಾರಣ ಇದು ಟ್ರಂಪ್ನವರ ರಿಫಾರ್ಮೇಷನ್ ಅಥವಾ ಆರ್ಥಿಕ ರೀತಿಯಲ್ಲಿ ಉಂಟಾಗುತ್ತಾ ಇರುವಂತಹ ಒಂದು ಬದಲಾವಣೆ ಎಂಬುದಾಗಿ ಹೇಳುತ್ತಾರೆ. ಆದರೆ ಲೋಕದ ದೇಶಗಳು ಅದನ್ನು ಬದಲಾವಣೆಯಲ್ಲ, ಅದು ಬೀಳುವಿಕೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಈಗ ಎಲ್ಲರೂ ಏನು ಹೇಳುತ್ತಾ ಇದ್ದಾರೆ ಅಂದ್ರೆ, ಒಂದು ವ್ಯಾಪಾರದ ಯುದ್ಧ ಆರಂಭವಾಗಿದೆ. ಯುದ್ಧದಲ್ಲಿ ಅನೇಕ ವಿಧಗಳಿದೆ. ಆಯುಧಗಳಿಂದ ಮಾಡುವ ಯುದ್ಧ ಇದೆ, ವ್ಯಾಪಾರದ ಯುದ್ಧ ಇದೆ, ಆನಂತರ ಸೈಬರ್ ಅಂದರೆ ಇಂಟರ್ನೆಟ್ ಅಲ್ಲಿ ನಡೆಯುವಂತಹ ಯುದ್ಧ. ಈ ರೀತಿ ಅನೇಕ ಯುದ್ಧಗಳಿದೆ. ಇದರಲ್ಲಿ ವ್ಯಾಪಾರದ ಯುದ್ಧ ಆರಂಭವಾಗಿದೆ. ಇದರಲ್ಲಿ 34% ತೆರಿಗೆಯನ್ನು ಚೀನಾಗೆ ಹಾಕಿದ್ದಾರೆ. ಒಂದೊಂದು ದೇಶಕ್ಕೂ ಹಾಗೆ ಹಾಕಿದ್ದಾರೆ. ನಾನು ಯಾಕೆ ಚೈನಾದ ಕುರಿತಾಗಿ ಮಾತ್ರ ಹೇಳುತ್ತೇನೆ ಅಂದರೆ, ಈಗ ಚೈನಾದಕ್ಕೆ ಪ್ರತಿವಿರೋಧವಾಗಿ USಗೆ ಬಹಳ ದೊಡ್ಡ ಮಟ್ಟಿಗೆ 84% ತೆರಿಗೆಯನ್ನು ವಿಧಿಸಿದ್ದಾರೆ. ತಕ್ಷಣವೇ ಏಪ್ರಿಲ್ 9ನೇ ತಾರೀಕಿನಿಂದ ಟ್ರಂಪ್ ಏನು ಮಾಡಿದ್ದಾರೆ, 104% ತೆರಿಗೆ ವಿಧಿಸಿದ್ದಾರೆ. ಇದೇ ಯುದ್ಧ, ವ್ಯಾಪಾರದ ಯುದ್ಧ. ಇವರು ಒಂದು ಗುಂಡು ಹಾಕುತ್ತಾರೆ, ಅವರು ಒಂದು ಗುಂಡು ಹಾಕುತ್ತಾರೆ ಅಲ್ವಾ? ಆ ರೀತಿಯಾಗಿ ಇವರು ತೆರಿಗೆ ಏರಿಸಿ, ಅವರು ತೆರಿಗೆ ಏರಿಸಿ, ಈ ರೀತಿ ಒಂದೊಂದು ದೇಶವು ಇದೇ ರೀತಿ ಫ್ರಾನ್ಸ್ ಮಾಡಿದೆ, ಕೆನಡಾ ಮಾಡುವುದಕ್ಕೆ ಆರಂಭಿಸಿದೆ. ಈ ರೀತಿ ಎಲ್ಲರೂ ವ್ಯಾಪಾರದ ಯುದ್ಧದಲ್ಲಿದ್ದಾರೆ. ಈ ವ್ಯಾಪಾರದ ಯುದ್ಧವು ದೊಡ್ಡ ಪತನವನ್ನು ಉಂಟು ಮಾಡುತ್ತದೆ. ಈ ವ್ಯಾಪಾರದ ಯುದ್ಧದಲ್ಲಿ ಕುಸಿತ ಕಾಣುವಾಗ ಏನಾಗುತ್ತದೆ ಎಂದು ನೋಡುವುದಾದರೆ, ಅದು ಯುದ್ಧಕ್ಕೆ ತಂದು ನಿಲ್ಲಿಸುತ್ತದೆ, ಅಂದರೆ ಆಯುಧ ಯುದ್ಧಗಳಿಗೆ ತಂದು ನಿಲ್ಲಿಸುತ್ತದೆ. ಇದನ್ನು ನಾವು ಹೇಳಿದ್ರೆ ನೀವು ನಂಬುತ್ತೀರಲ್ವೋ ಗೊತ್ತಿಲ್ಲ. ಸಿಂಗಾಪುರಿನ ಪ್ರಧಾನಿಯವರು ಹೇಳಿದ್ದಾರೆ. ಅವರು 5 ನಿಮಿಷದ ಕಾಲ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಆ ವಿಡಿಯೋ ಜಾಲತಾಣದಲ್ಲಿದೆ, ನೀವು ಅದನ್ನು ನೋಡಬಹುದು. ಅದರಲ್ಲಿ ಮುಖ್ಯವಾದ ವಿಷಯವನ್ನು ಮಾತ್ರ ತೋರಿಸುತ್ತೇನೆ, ಗಮನಿಸಿರಿ. ಅವರು ಹೇಳುತ್ತಾರೆ, ಈ ವ್ಯಾಪಾರದ ಯುದ್ಧವು ಅದು ನಮ್ಮನ್ನು ಆಯುಧ ಯುದ್ಧಕ್ಕೆ ತಂದು ನಿಲ್ಲಿಸುತ್ತದೆ. ಯಾವಾಗ ಈ ರೀತಿಯಾಗಿ ನಡೆಯಿತು ಅಂದರೆ 1930ರಲ್ಲಿ ನಡೆಯಿತು ಎಂದು ಹೇಳುತ್ತಾರೆ.
Trade wars escalated into armed conflict and eventually the Second World War.
Second world ವಾರಲ್ಲಿ ಹೊರಬಂದಿತು. ಈಗ ಈ ಯುದ್ಧವು ಮೂರನೇ ಮಹಾಯುದ್ಧಕ್ಕೆ ದಿಕ್ಸೂಚಿಯಾಗಿದೆ ಎಂಬುದಾಗಿ ಅವರು ನಮಗೆ ಅದರಲ್ಲಿ ಹೇಳುತ್ತಾರೆ. ಈ ಥರ್ಡ್ ವರ್ಲ್ಡ್ ವಾರ್ ಕುರಿತಾಗಿ ನಾವು ಅನೇಕ ಮಾತನಾಡಿದ್ದೇವೆ. ಈಗ ಅದು ನಮ್ಮ ಬಾಗಿಲಿನ ಬಳಿ ಬಂದು ನಿಂತಿದೆ. ಬಹಳ ಸ್ಪಷ್ಟವಾಗಿ ಬಹಳ ದೊಡ್ಡ ಆರ್ಥಿಕ ಕುಸಿತ. ನಾವು ಬೈಬಲ್ ಪ್ರಕಾರವಾಗಿ ಹೇಳಬೇಕಂದ್ರೆ ಬರಗಾಲವು ಮುಗಿದು ಮುಂದಿನ ನಾಲ್ಕನೇ ಮುದ್ರೆಯೊಳಗೆ ಯುದ್ಧಗಳ ಕುರಿತಾಗಿರುವ ಕತ್ತಿಯೊಳಗೆ ಲೋಕವು ಹೋಗುತ್ತಾ ಇದೆ. ಇದು USನ ಈ ಒಂದು ಮೂವ್, ವ್ಯಾಪಾರದ ಯುದ್ಧ. ಹಾಗೆ ಒಂದು ಕಡೆ ಯುದ್ಧವಾಗುತ್ತದೆ ಎಂಬುದಾಗಿ ಹೇಳುತ್ತಾ ಇದ್ದೇವೆ ಅಲ್ವಾ? ನೇರವಾಗಿ US ಯುದ್ಧದಲ್ಲಿ ಇಳಿದಿದೆ. ಅದನ್ನೇ ನಾವು ಮುಂದೆ ನೋಡಲಿದ್ದೇವೆ. ಈಗ US ಇರಾನ್ನೊಂದಿಗೆ ಯುದ್ಧ ಮಾಡುವುದಕ್ಕೆ ಬಹಳ ಸಮೀಪವಾಗಿ ಬಂದಿದೆ. ಈ ಯುದ್ಧದಲ್ಲಿ ಯಾವುದೇ ನಿಮಿಷವಾದರೂ ಇರಾನ್ ಅನ್ನು ತಾಕುತ್ತೇವೆ, ಆ ಹಂತಕ್ಕೆ ಆಯುಧವನ್ನು ತಂದು ನಿಲ್ಲಿಸಿದ್ದಾರೆ. ಇರಾನ್ ಕೂಡ ಅದೇ ರೀತಿ ನಿಲ್ಲಿಸಿದೆ. ನಾವು ಕಳೆದ ಸಂಚಿಕೆಯಲ್ಲಿ ಇದರ ಕುರಿತು ಹೇಳಿದ್ದೆವು. ಆದರೆ ಮುಂದಿನ ಘಟ್ಟಕ್ಕೆ ಇದು ಬಂದಿದೆ. HKL 38ಕ್ಕೆ ಇದು ಬಂದಿದೆ. ಏನೆಂಬುದಾಗಿ ಕೇಳುವುದಾದರೆ ಇದನ್ನು ಅಂಗೀಕರಿಸುವುದಕ್ಕೆ ಆಗುವುದಿಲ್ಲ. ಇರಾನ್ ಅನ್ನು ತಾಕಿದ್ರೆ ಬಹಳ ದೊಡ್ಡ ಪರಿಣಾಮವನ್ನು US ಅವರ ಪ್ರಾಂತದಲ್ಲಿ ಸಂಧಿಸಬೇಕಾಗುತ್ತದೆ ಎಂದು ರಷ್ಯಾ ಅನೌನ್ಸ್ ಮಾಡಿದೆ. ಅದೇ ಇಲ್ಲಿ ಬಹಳ ಮುಖ್ಯ. ರಷ್ಯಾ ಇದರೊಳಗೆ ಬರಬೇಕು ಎನ್ನುವಂಥದ್ದೇ ಕಡೆಯ ಅವಕಾಶ. ನಾವು ಹೇಳುವಂಥದ್ದು ಕಡೆಯದಾಗಿ ರಷ್ಯಾ ಇದರೊಳಗೆ ಬರಬೇಕೆಂದು. ಇರಾನ್ ಅನ್ನು ತಾಕಿದರೆ ರಷ್ಯಾ ಬರುತ್ತದೆ ಎಂಬುದಾಗಿ ಹೇಳಿದೆ. ಆದರೆ US ಏನು ಹೇಳುತ್ತಾರೆ ಅಂದರೆ, ಆ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಒಪ್ಪಂದದಲ್ಲಿ ಇರಾನ್ ಬರದೇ ಇರುವ ತನಕ ನಾವು ಯುದ್ಧವನ್ನು ನಿಲ್ಲಿಸುವುದಿಲ್ಲ, ಆ ರೀತಿ ಹೇಳುತ್ತಾರೆ. ಸೊ ಈಗ ಆ ಯುದ್ಧವು ಹಾಗೆ ವೇಗವಾಗಿ ಸಮೀಪವಾಗುತ್ತಾ ಇದೆ. ಇದರ ನಡುವೆ ಬಹಳ ಮುಖ್ಯವಾದ ಒಂದು ಒಕ್ಕೂಟವನ್ನು ಇರಾನ್ ಏರ್ಪಡಿಸಿದೆ. ಅದೇನೆಂದರೆ ಇರಾನ್, ರಷ್ಯಾ, ಚೀನಾ ಈ ಮೂವರು ಸೇರಿ ಈ ವಿಷಯದಲ್ಲಿ ಪರ್ಟಿಕ್ಯುಲರ್ ಆಗಿ ಅಣು ಆಯುಧವನ್ನು, ನ್ಯೂಕ್ಲಿಯರ್ ಅನ್ನು ಅಳಿಸುವುದಿಲ್ಲ ಎಂಬುದಾಗಿ, ಅದನ್ನು ನಾವು ಯೂಸ್ ಮಾಡುತ್ತೇವೆ ಎಂಬುದಾಗಿ ಒಂದು ಒಕ್ಕೂಟವನ್ನು ಇರಾನ್ ಏರ್ಪಡಿಸಿದೆ. ಈಗ ಇವರೆಲ್ಲರೂ ಕೂಡ ಸೇರಿ ಬಹಳ ಮುಖ್ಯವಾದ ಒಂದು ಮೈತ್ರಿಯ ಒಕ್ಕೂಟ ಉಂಟಾಗಿದೆ. ಇದು ಕೂಡ ಮೂರನೇ ಮಹಾಯುದ್ಧಕ್ಕೆ ಒಂದು ಕಾರಣವಾಗಿರುತ್ತದೆ. ಬೈಬಲ್ನಲ್ಲಿ ಇರಾನ್ ಕುರಿತಾಗಿ ಪರ್ಷಿಯಾ ಎಂದು, ರಷ್ಯಾದ ಕುರಿತಾಗಿ ರೋಷ್ ಎಂದು, ಚೀನಾದ ಕುರಿತಾಗಿ ಮೇಷೆಲ್, ತೂಬಾಲ್, ಮಾಗೋಗ್ ಎಂದು ಈ ರೀತಿ ಅನೇಕ ಕಾರ್ಯಗಳಿದೆ. ಸೊ ಸತ್ಯವೇದದಲ್ಲಿ ಹೇಳಲ್ಪಟ್ಟ ಈ ಕಾರ್ಯಗಳೇ ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ನಿಖರವಾಗಿ ನೆರವೇರುತ್ತಾ ಇದೆ. ಈಗ ಈ ಕಾರ್ಯಗಳು ಎಲ್ಲಿ ಹೋಗಿ ಮುಗಿಯುತ್ತದೆ ಎಂಬುದಾಗಿ ಕೇಳುವುದಾದರೆ, ಸತ್ಯವೇದದ ಪ್ರಕಾರ ಯೇಸುವಿನ ಬರೋಣಕ್ಕಿಂತ ಮುಂಚೆ ನಡೆಯಬೇಕಾದ ಗುರುತುಗಳಲ್ಲಿ ತಂದು ನಿಲ್ಲಿಸುತ್ತದೆ. ಇನ್ನೊಂದು ಬಹಳ ಮುಖ್ಯವಾದ ಕಾರ್ಯವನ್ನು ನೋಡೋಣ. ಬಿಲ್ ಗೇಟ್ಸ್ ಬಹಳ ಮುಖ್ಯವಾದ ಕಾರ್ಯವನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಮುಂದಿನ 10 ವರ್ಷದಲ್ಲಿ ಈ AI technology ಎನ್ನುವಂಥದ್ದು ಡಾಕ್ಟರ್ಸ್, ಇಂಜಿನಿಯರ್ಸ್, ಮುಖ್ಯವಾದಂಥ ಎಲ್ಲರನ್ನೂ ಕೂಡ ರೀಪ್ಲೇಸ್ ಮಾಡುತ್ತದೆ. ಹ್ಯೂಮನ್ಸೇ ಅವಶ್ಯಕತೆ ಇಲ್ಲದೇ ಇರುವಷ್ಟರ ಮಟ್ಟಿಗೆ, ಅಂದರೆ ಬಹಳ ಮುಖ್ಯವಾದ ವಿಷಯಗಳಿಗೆ ಹ್ಯೂಮನ್ಸ್ ಅವಶ್ಯವಾಗಿರುವುದಿಲ್ಲ, ಆ ರೀತಿ ಅವರು ಹೇಳಿದ್ದಾರೆ. ಇದು ಹೇಗೆ ಫಾರ್ಮ್ ಆಗುತ್ತದೆ ಎಂಬುದಾಗಿ ಗಮನಿಸಿರಿ. ಒಂದು ಬಹಳ ದೊಡ್ಡ ಯುದ್ಧದಲ್ಲಿ ಅದರಲ್ಲಿ ಬಹುತೇಕವಾದ ಜನರು ಸಾಯುತ್ತಾರೆ. ಆನಂತರ ಜನಸಂಖ್ಯೆಯು ಕಡಿಮೆಯಾದ ನಂತರ ಅವಶ್ಯವಿರುವಂತಹ ಜನರು ಇಲ್ಲ ಎಂಬುದಾಗಿ ಅದಕ್ಕೆ ಬದಲಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವಂಥ ಕಾರ್ಯವನ್ನು ತರುತ್ತಾರೆ. ಅಷ್ಟು ಮಾತ್ರವಲ್ಲದೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ರೋಬೋಟ್ಸ್ ಟೆಕ್ನಾಲಜಿಯೊಂದಿಗೆ ಯೂಸ್ ಮಾಡುವಾಗ ಒಬ್ಬ ಕೃತಕ ಮನುಷ್ಯನು ಕೃತಕ ಬುದ್ಧಿವಂತಿಕೆಯೊಂದಿಗೆ ಇರುವುದನ್ನು ನೋಡುತ್ತೀರಾ.
ಸೊ ಮನುಷ್ಯನಿಗೆ ಆಲ್ಟರ್ನೇಟ್ ಆಗಿ ಮಿಷಿನ್ ಅನ್ನು ತಂದು ಕೃತಕ ಬುದ್ಧಿವಂತಿಕೆ ಇರುವಂಥದ್ದು ಮುಂದಿನ 10 ವರ್ಷದಲ್ಲಿ ಈ ರೀತಿ ನಡೆಯುವುದಕ್ಕೆ ಅವಕಾಶ ಇದೆ ಎಂದು ಬಿಲ್ ಗೇಟ್ಸ್ ಹೇಳುತ್ತಾರೆ. ಈಗ ಗಮನಿಸಿ ನೋಡಿರಿ, 2014ರಲ್ಲಿ ಬಿಲ್ ಗೇಟ್ಸ್ ಹೇಳುತ್ತಾರೆ, ಒಂದು ಬಹಳ ದೊಡ್ಡ ಪ್ಯಾಂಡಮಿಕ್ ಬರುತ್ತದೆ, ಅದು ಲೋಕದಲ್ಲಿ ದೊಡ್ಡ ಪರಿಣಾಮ ಉಂಟು ಮಾಡುತ್ತದೆ ಎಂಬುದಾಗಿ ಹೇಳಿದರು. 2019 ಲಾಸ್ಟಲ್ಲಿ ಅದು ಬಂತು, 5 ವರ್ಷದಲ್ಲಿಯೇ. ಈಗ ಅವರು ಹೇಳುತ್ತಾರೆ, ಮುಂದಿನ 10 ವರ್ಷಗಳಲ್ಲಿ ಮನುಷ್ಯರನ್ನು ರೀಪ್ಲೇಸ್ ಮಾಡುವುದಕ್ಕೆ AI ಇದೆ ಎಂಬುದಾಗಿ ಹೇಳುತ್ತಾರೆ. ಈ AI ಕುರಿತಾಗಿ ಲೋಕವೇ ಭಯಪಡುತ್ತಾ ಇದೆ, ಎಲ್ಲರೂ ಹೇಳುತ್ತಾರೆ. ಆದರೆ ಅವರು ಸಂತೋಷ ಪಡುತ್ತಾರೆ. ನಾನು ಅದರ ಕುರಿತು ಸಂತೋಷ ಪಡುತ್ತೇನೆ, ಟೆಕ್ನಾಲಜಿ ಬೆಳೆಯುತ್ತಾ ಇದೆ ಎಂಬುದಾಗಿ ಹೇಳುತ್ತಾರೆ. ಒಂದು ಕಡೆ ಲೋಕವನ್ನೇ ಕೃತಕ ಬುದ್ಧಿವಂತಿಕೆಯು ಕೃತಕ ಮನುಷ್ಯರ ಆಳ್ವಿಕೆ ಮಾಡುವಂಥ ಹಂತಕ್ಕೆ ಬಂದಿದೆ. ಪ್ರಕಟಣೆ 13:15 ನಮ್ಮ ಕಣ್ಮುಂದೆ ಬಹಳ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ಇದರ ನಡುವೆ ಬಹಳ ದೊಡ್ಡ ಮಟ್ಟಿಗೆ ಆರ್ಥಿಕ ಕುಸಿತವೂ ಕೂಡ ಕಾಣುತ್ತಾ ಇದೆ. ಒಂದು ಕಡೆ ಯುದ್ಧ ನಡೆಯುತ್ತಾ ಇದೆ. ಇದೆಲ್ಲ ಯಾವುದನ್ನು ಹೇಳುತ್ತದೆ ಅಂದರೆ ಮುಂದಿನ ಸೂಪರ್ ಪವರ್ ಅನ್ನು ರೂಪಿಸುತ್ತಾ ಇದೆ. ಮುಂದಿನ ಶಕ್ತಿಶಾಲಿ ರಾಷ್ಟ್ರ ರೂಪಿಸಲ್ಪಡುತ್ತದ, ಅದೇ ನಾವು ನೋಡುವಂತ ಮುಂದಿನ ಕಾರ್ಯ. ಈಗ ಯುರೋಪಿಯನ್ ಯೂನಿಯನ್ ಬಹಳ ಮುಖ್ಯವಾದ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದೆ. EDM ಎಂಬುದಾಗಿ ಹೇಳುತ್ತಾರೆ. EDM ಅಂದರೆ ಯುರೋಪಿಯನ್ ಡಿಫೆನ್ಸ್ ಮೆಕ್ಯಾನಿಸಮ್ ಎಂದು ಹೇಳುತ್ತಾರೆ. ಒಂದು 15 ವರ್ಷಗಳಿಂದ ನಾವು ಹೇಳುತ್ತಾ ಇದ್ದೇವೆ, ಯುರೋಪ್ಗೆ ಒಂದು ಸೈನ್ಯ ಬರುತ್ತದೆ ಎಂಬುದಾಗಿ. ಅಮೆರಿಕದ ಸಹಕಾರದೊಂದಿಗೆ ನ್ಯಾಟೋ ಒಕ್ಕೂಟ ಎಂಬುದಾಗಿ ಒಂದು ಸೈನ್ಯದ ಬಲ ಯುರೋಪ್ಗೆ ಬೆಂಬಲವಾಗಿ ಇತ್ತು. ಈಗ ಅಮೆರಿಕ ವಿಡ್ರಾ ಮಾಡಿದೆ. ಸೊ ಯುರೋಪ್ಗೆ ಪ್ರತ್ಯೇಕ ಸೈನ್ಯ ಬೇಕು ಎಂಬುದಾಗಿ ಹೇಳಿ ಒಂದು ಬೇಡಿಕೆ ಬಂದಿದೆ. ಇದು ಮುಂದಿನ ಶಕ್ತಿಶಾಲಿ ರಾಷ್ಟ್ರಕ್ಕೆ ಸೂಚನೆ, ಮುಂದಿನ ಶಕ್ತಿಶಾಲಿ ರಾಷ್ಟ್ರಕ್ಕೆ ಆರಂಭ ಹೇಗೆ ಎಂಬುದಾಗಿ ಕೇಳಿ. ಈಗ ಈ EDM ಎಂಬುದಾಗಿ ಹೇಳುವಂತ ಯುರೋಪಿಯನ್ ಡಿಫೆನ್ಸ್ ಮೆಕ್ಯಾನಿಸಮ್ ಇದು ಏನು ಹೇಳಿದೆ ಅಂದರೆ, ಜೆಟ್ಸ್, ಮಿಸೈಲ್ಸ್, ಏರ್ ಮಿಸೈಲ್ಸ್ ಎಲ್ಲವನ್ನು ಕೂಡ ನಾವು ರೂಪಿಸಬೇಕು. ಅದಕ್ಕೆ ಬೇಕಾಗಿರುವಂಥ ಆರ್ಥಿಕ ನೆರವು ಯುರೋಪಿಯನ್ ದೇಶಗಳು ಹೆಚ್ಚು ಕಮ್ಮಿ 28 ದೇಶಗಳಿದೆ, ಎಲ್ಲರೂ ಕೂಡ ನಾವು ತರಬೇಕೆಂಬುದಾಗಿ ಹೇಳಿದ್ದಾರೆ. ಅದರಲ್ಲಿ ಒಂದು ವಿಶೇಷ ಏನೆಂದರೆ, ನಾವು ಇನ್ನು ಮುಂದೆ ಸಾಲ ತೆಗೆದುಕೊಳ್ಳಬಾರದು, ಯಾಕಂದ್ರೆ ಈಗಾಗಲೇ ಬಹಳ ಸಾಲ ಇದೆ. ಇನ್ನು ಮುಂದೆ ಸಾಲ ತೆಗೆದುಕೊಳ್ಳಬಾರದು. ಇರುವುದರಲ್ಲಿಯೇ ನಾವು ಏನು ಮಾಡೋಣ ಎಂಬುದಾಗಿ ಒಂದು ನೂತನ ಸೈನ್ಯವನ್ನು, ಆಯುಧವನ್ನು ಮುಂದಿನ 5-10 ವರ್ಷಗಳಲ್ಲಿ ನಾವು ಅದನ್ನು ಖರೀದಿಸಿ ಕೂಡಿಸಿಟ್ಟುಕೊಳ್ಳಬೇಕೆಂದು ಯುರೋಪ್ ಯೂನಿಯನ್ ತೀರ್ಮಾನ ಮಾಡಿದೆ. ಈಗ ಯೋಚನೆ ಮಾಡಿ ನೋಡಿ, ಎರಡನೇ ಮಹಾಯುದ್ಧ ಮುಗಿಯುವ ತನಕ ಅಮೆರಿಕ ಶಕ್ತಿಶಾಲಿ ರಾಷ್ಟ್ರವಲ್ಲ. ದಿಢೀರ್ ಎಂಬುದಾಗಿ 1930ರಲ್ಲಿ ಅಮೆರಿಕದ ಹಣ, ಅಮೆರಿಕನ್ ಡಾಲರ್ ಕೇಂದ್ರ ಹಣವಾಗಿ ಮಾರ್ಪಟ್ಟಿತು. ಆಗಲೇ ಅಮೆರಿಕ ಶಕ್ತಿಶಾಲಿ ರಾಷ್ಟ್ರವಾಗುತ್ತದೆ. ಈ ಯುರೋಪ್ ಯೂನಿಯನ್ ನೋಡಿ, ಇದುವರೆಗೂ 1943ರಲ್ಲಿ ಫಾರ್ಮ್ ಆಯಿತು, 51ರಲ್ಲಿ ರಿಜಿಸ್ಟರ್ ಮಾಡಿದ್ರು, 2001ರಲ್ಲಿ ಯೂರೋ ಬಂತು. ಇಷ್ಟು ಕಾಲ ಮೌನವಾಗಿದ್ದಂಥ ಯುರೋಪ್ ಯೂನಿಯನ್ ಈಗ ಸೈನ್ಯವನ್ನು ಫಾರ್ಮ್ ಮಾಡುತ್ತಾ ಇದೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತಾ ಇದೆ, ಮುಂದಿನ ಶಕ್ತಿಶಾಲಿ ರಾಷ್ಟ್ರ ಏಳಲಿದೆ. ಈಗಿರುವ ಶಕ್ತಿಶಾಲಿ ರಾಷ್ಟ್ರ ಬೀಳುತ್ತದೆ, ಇನ್ನೊಂದು ಶಕ್ತಿಶಾಲಿ ರಾಷ್ಟ್ರವನ್ನು ಸ್ಟ್ರಾಂಗ್ ಮಾಡುತ್ತಾರೆ. ನಮ್ಮ ಕಣ್ಮುಂದೆ 10 ದೇಶಗಳ ಒಕ್ಕೂಟ, 7 ಬೆಟ್ಟದ ನಗರದ ಒಕ್ಕೂಟ ಎದ್ದೇಳುತ್ತಾ ಇದೆ. ಇದರಿಂದಲೇ ಆ 10 ಕೊಂಬುಗಳಿಂದಲೇ ಚಿಕ್ಕ ಕೊಂಬು ಬರಬೇಕು, ಆಂಟಿಕ್ರೈಸ್ಟ್ ಬರಬೇಕು. ಯುರೋಪ್ ಯೂನಿಯನ್ ಇಂದಲೇ ಕಡೆಯ ಸರ್ವಾಧಿಕಾರಿ ಡಿಕ್ಟೇಟರ್ ಬರಬೇಕು.
ಅವನು ಹ್ಯೂಮನ್ ಆಗಿ ಇರುತ್ತಾನೆ, ಅದೇ ಸಮಯದಲ್ಲಿ ಈ AI ಟೆಕ್ನಾಲಜಿಯನ್ನು ಯೂಸ್ ಮಾಡುವವನಾಗಿ ಇರುತ್ತಾನೆ. ಯಾಕಂದ್ರೆ ಪ್ರಕಟಣೆ 13:5 ಇದೆ. ಇದೆಲ್ಲ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ನಡೆಯುತ್ತಾ ಇದೆ ನೋಡಿ. ಇದು ಸಂಭವಿಸುವುದಕ್ಕೆ ತೊಡಗುವಾಗಲೇ ನಮ್ಮ ವಿಮೋಚನೆ ಸಮೀಪವಾಗಿದೆ ಎಂಬುದಾಗಿ ಯೇಸು ಹೇಳುತ್ತಾರೆ. ಹಾಗಂದ್ರೆ ಇದೆಲ್ಲ ಸಂಭವಿಸುವುದಕ್ಕೆ ತೊಡಗಿದೆ. ಹಾಗಂದರೆ ನಮ್ಮ ವಿಮೋಚನೆ ಬಹಳ ಸಮೀಪ, ದೇವರು ಶೀಘ್ರವಾಗಿ ಬರಲಿದ್ದಾರೆ. ನಿಮ್ಮ ಬರೋಣಕ್ಕೆ ಗುರುತುಗಳೇನೆಂಬುದಾಗಿ ಯೇಸುವಿನ ಬಳಿ ಕೇಳುವಾಗ ಯೇಸು ಕ್ರಿಸ್ತನು ಯಾವ್ಯಾವ ಗುರುತುಗಳೆಲ್ಲ ಹೇಳಿದ್ರೋ ಆ ಗುರುತುಗಳೆಲ್ಲ ನಡೆಯುತ್ತಾ ಇದೆ. ಬಾಗಿಲಿನ ಬಳಿ ನಿಂತಿರುವಂತವರು ಯಾವುದೇ ಸಮಯದಲ್ಲಾದರೂ ಕದ ತೆರೆಯುತ್ತಾರೆ. ಅವರೊಂದಿಗೆ ಹೋಗಬೇಕಾಗಿರುವಂತಹ ಒಂದು ಸ್ಥಳದಲ್ಲೇ ನಾವಿದ್ದೇವೆ. ಸಿದ್ಧವಾಗೋಣ, ಒಂದು ಗುಂಪನ್ನು ಸಿದ್ಧಪಡಿಸೋಣ. ಕರ್ತನ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.